Good morning friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ. ಮತ್ತು ನೋಡಿ ಫ್ರೆಂಡ್ಸ್, ಬೆಳಗಾದ ತಕ್ಷಣ ನಮಗೆ ಏನು ಮಾಡಬೇಕು ಇವತ್ತು ಲಂಚ್ಗೆ ಅಂತೆಲ್ಲ ತಲೆ ಬಿಸಿ ಆಗುತ್ತೆ ಅಲ್ವಾ. ಸೊ ಇವತ್ತು ಒಂದಿನ ಏನೋ ಮಾಡ್ತೀವಿ, ನಾಳೆ ಒಂದಿನ ಏನೋ ಮಾಡ್ತೀವಿ, ಇವತ್ತೇನು ಹೇಳ್ಕೊಂಡು ಪ್ರತಿದಿನ ಎಲ್ರಿಗೂ ನಮಗೆ ಒಂದು ಕಾಡುವಂತಹ ಪ್ರಶ್ನೆ. ಇವತ್ತು ನೋಡಿ, ನಾನು ನಮ್ಮ ಮನೇಲಿ ಒಂದೆರಡು ಬದನೆಕಾಯಿಗಳಾಗಿದ್ವು. ಸೊ ಅದನ್ನು ಕೊಯ್ಕೊಂಡು ಏನಾದರೂ ಮಾಡಿಬಿಡೋಣ ಅಂತ ವಿಚಾರ ಬಂತು ಬೆಳಗ್ಗೆ. ಹಾಗೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಈಗ ಗಾರ್ಡನ್ಗೆ ಬಂದು ನೋಡಿ ಈ ಬದನೆಕಾಯನ್ನು ಕೊಯ್ಕೊಂಡಿದ್ದೀನಿ. ಇದರಿಂದ ಇವತ್ತು ಏನು ಮಾಡೋಣ, ಕೊಯ್ಕೊಂಡು ಬರೋದೆಂತರೂ ಬಂದಿದ್ದೀನಿ, ಆಮೇಲೆ ವಿಚಾರ ಮಾಡ್ತಾ ಇದ್ದೀನಿ ಏನು ಮಾಡೋಣ ಇದರಿಂದ ಅಂತ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಎಳೆಯದಾಗಿದೆ, ಆ್ಯಕ್ಚುಲಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ. ಇನ್ನೂ ಕೂಡ ಅದರ ಸೀಡ್ಸ್ ಎಲ್ಲ ಆ್ಯಕ್ಚುಲಿ ಅಂದರೆ ಎಳೆಯದಾಗೆ ಇತ್ತು. ಬಟ್ ನಾವು ಬದನೆಕಾಯಿಂದ ಏನಾದರೂ ಮಾಡುವಾಗ ಸ್ವಲ್ಪ ಎಳೆದಿದ್ರೇ ಅದು ಚೆನ್ನಾಗಾಗತ್ತೆ. ತುಂಬ ಬೆಳೆದಿದ್ರೆ ಅದೊಂದು ಸ್ವಲ್ಪ ಕಹಿ ಬರೋ ಥರ ಆಗುತ್ತೆ, ಮತ್ತು ಒಂಥರ ಬೀಜ ಬೀಜ ಥರ ಸಿಗುತ್ತೆ, ಚೆನ್ನಾಗಿ ಅನಿಸಲ್ಲ. ಸೊ ಈ ರೀತಿ ನೋಡಿ ಇದನ್ನು ಈಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಮನೆಯಲ್ಲಿ ಬೆಳ್ಕೊಂಡಿರೋಂಥ ತರಕಾರಿ ಅಂದರೆ ಎಷ್ಟು ಖುಷಿ ನಮಗೆ ಅಲ್ವಾ. ಹಾಗೆ ನೋಡಿ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೀಗ ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ನೀವೆಲ್ಲ ಯಾವ ಎಣ್ಣೆನ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೋಡಿ ಎಣ್ಣೆ ಒಂದು ಸ್ವಲ್ಪ ಕಾದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ನಾವು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತೀವಿ ಅಲ್ವಾ. ಅದಕ್ಕೆ ಒಂದು ಚಮಚ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ, ಅರ್ಧ ಚಮಚ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಅದು ಕಲರೆಲ್ಲ ಚೇಂಜ್ ಆಗೋ ತನಕ. ಮತ್ತು ಈಗ ನೋಡಿ ಒಂದು ಸ್ವಲ್ಪ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರೋ ಅಂಥ ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನು ಹಾಕ್ಕೊಳ್ಬೋದು. ನಿಮಗೆ ಇದು ಹಸಿಮೆಣಸು ತುಂಬ ಜನ ಯೂಸ್ ಮಾಡಲ್ಲ, ಅವ್ರು ಬೇಕಂದರೆ ಒಣ ಮೆಣಸಿನ ಪುಡಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಒಂದೆರಡು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಈಗ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ನಿಮ್ಮ ಹತ್ರ ಇರಲಿಲ್ಲ ಅಂತಾದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ಟೊಮೆಟೊ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಮ್ಮನೇಲಿ ಇವತ್ತು ಒಂದು ಎರಡು ಬದನೆಕಾಯಿ ಬದನೆಕಾಯಿ ಆಗಿರೋದು. ಸೊ ಅದರಿಂದನೇ ನಮಗೆ ನಾಲ್ಕು ಜನಕ್ಕೆ ಸಾಕಾಗುವಷ್ಟು ನಾನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗಲೇ ಉಪ್ಪು ಹಾಕ್ಕೊಳ್ಳೋದ್ರಿಂದ ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ನಾನು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಅಂತೂ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಸೊ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನೀವು ಯೂಸ್ವಲ್ ಆಗಿ ಲಂಚ್ಗೆ ಏನು ಮಾಡ್ತೀರಾ ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿ, ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಈ ಸರಿ ನಾನು ಇಂಗನ್ನು ಪೌಡರ್ ತಂದಿದ್ದೀನಿ. ಬಟ್ ನಮ್ಮ ಸಿರ್ಸಿ ಕಡೆಗೆಲ್ಲ ಇದು ಮಡ್ಡಿ ಇಂಗು ತುಂಬ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಅದನ್ನು ಹಾಕ್ಕೊಂಡ್ರೆ ತುಂಬಾ tasty ಆಗಿ ಬರುತ್ತೆ. ಬಟ್ ನನ್ನ ಹತ್ರ ತಂದಿರೋದು ಖಾಲಿಯಾಗಿತ್ತು, ಸೊ ಅದಕ್ಕೋಸ್ಕರ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಕಟ್ ಮಾಡ್ಕೊಂಡಿರೋ ಅಂಥ ಬದನೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬದನೆಕಾಯನ್ನು ಹಾಕೋದಕ್ಕೆ ತುಂಬ ಲೇಟ್ ಇತ್ತು ಅಂತ ಆದರೆ, ಮೊದಲೇ ನೀವು ಕಟ್ ಮಾಡಿ ಇಟ್ಕೋತೀರಾ ಅಂತ ಆದರೆ ಒಂದು ಸ್ವಲ್ಪ ನೀರಿಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿಟ್ಕೊಂಡ್ರೆ ಬದನೆಕಾಯಿ ಕಪ್ಪಾಗಲ್ಲ, ಓಕೆನಾ? ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಲಿಂಬು ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಕೊಳ್ಬೋದು, ಬಟ್ ಲಿಂಬು ರಸ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನಮ್ಮ ಹಳ್ಳಿಯಲ್ಲೇ ಬೆಳೆದಿರುವಂತಹ ಲಿಂಬು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಬೇಗ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಮತ್ತು ನಿಮ್ಗೆ ಯಾರಿಗಾದರೂ ಬದನೆಕಾಯಿಂದ ಯಾವುದಾದ್ರೂ recipe ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಹಾಗೆ ಸದ್ಯದಲ್ಲೇ ಎಣ್ಗಾಯಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬದನೆಕಾಯಿ ಎಣ್ಗಾಯಿ ಮತ್ತು ಹೀರೆಕಾಯಿ ಎಣ್ಗಾಯಿ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ, ನಾರ್ತ್ ಕರ್ನಾಟಕ ರೆಸಿಪಿಗಳು ಅವೆಲ್ಲ. ಹಾಗೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನಾನು ನೀರನ್ನು ಈಗ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ಒಂದು ಮುಚ್ಚಳನ ತೆಗೆದು ಮುಚ್ಚಿಟ್ಬಿಟ್ಟು ಸ್ವಲ್ಪ ಸಿಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಒಂದು ಐದು ನಿಮಿಷದವರೆಗೆ ಮುಚ್ಚಿಟ್ಟು ಮಧ್ಯ ಮಧ್ಯ ಒಂದು ಸಾರಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಯಾಕೆಂದರೆ ನಾವು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀವಿ ಅಲ್ವಾ, ಸೊ ಅದು ನೀರನ್ನೆಲ್ಲ ಹೀರ್ಕೊಂಡು ಹೋಳೆಲ್ಲ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಅದು ಬೇಯೋಷ್ಟರಲ್ಲಿ ನಾನು chapati ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮಾಡೋ chapati ನನ್ನ ಅಕ್ಕಂದ್ರಿಗೆಲ್ಲ ಎಲ್ಲರಿಗೂ ತುಂಬಾ ಇಷ್ಟ, ತುಂಬ ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಾನಿವತ್ತು ನಾರ್ಮಲಾಗಿ ಒಂದು chapati ನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡಿ, ನಾನು ಹಿಟ್ಟನ್ನು ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಸಾಫ್ಟಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಟ್ಟರೂ ಸಾಫ್ಟಾಗಿ ಇರುವಂಥ chapati ನ ನಾವು ಹೇಗೆ ರೆಡಿ ಮಾಡ್ಕೊಳ್ಬೇಕು ಅಂತ ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಇದನ್ನು ಕೈ ಆಡ್ತಾ ಇರಬೇಕು. ಸೊ ಪುನಃ ಮುಚ್ಚಳನ ಮುಚ್ಚಿಡ್ತಾ ಇದ್ದೀನಿ. ಅಷ್ಟರಲ್ಲಿ ನಾವು chapati ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೋದು ಅಲ್ವಾ. ಹಾಗೆ ಒಂದು ಸ್ವಲ್ಪ ಅದಕ್ಕೆ ಮೇಲ್ಗಡೆಯಿಂದ ಒಂದು ಗೊತ್ತೇ ಇದೆ ಅಲ್ವಾ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪನ್ನು ಫ್ರಿಜ್ಜಿಂದ ತೆಕ್ಕೊಂಡು ಬಂದು ಫ್ರೆಶ್ ಆಗಿ ತೊಳ್ಕೊಂಡು ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡುವಾಗ ಕೂಡ ತೊಳೆದೇ ಇಟ್ಟಿರ್ತೀನಿ, ಬಟ್ ನಾನು ಫ್ರಿಜ್ಜಿಂದ ತೆಗೆದ ತಕ್ಷಣ ಪುನಃ ಇನ್ನೊಂದು ಸಾರಿ ತೊಳ್ಕೊಂಡು ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ತೊಳ್ಕೊಂಡು ಚೆನ್ನಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು chapati ಮತ್ತು ಅನ್ನದ ಜೊತೆ ಎರಡರ ಜೊತೆಗೂ ತುಂಬಾ tasty ಆಗಿ ಬರುತ್ತೆ. ಮತ್ತು ನಾವು ಮನೆಯಲ್ಲೇ ಬೆಳ್ಕೊಂಡಿರೋಂಥ ತರಕಾರಿಯಿಂದ ನಾವೇನಾದರೂ ಮಾಡಿದಾಗ ನಮಗೆ ಎಷ್ಟು ಖುಷಿ ಅಲ್ವಾ ಊಟ ಮಾಡೋದಕ್ಕೆ ಎಲ್ಲ.
ಸೊ ನಾವು ಬೆಳ್ಕೊಂಡಿರೋದು ಹೇಳುವಂಥ ಖುಷಿ ತುಂಬಾ ಇರುತ್ತೆ. ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಟೇಸ್ಟಿಯಾಗಿರುವಂಥ ಬದನೆಕಾಯಿ ಸಬ್ಜಿ, badanekai palya ಈಗ ರೆಡಿ ಆಗ್ತಾ ಇದೆ. ಬೇಗ ಮಾಡ್ಕೊಳ್ಬೋದು. ನಾನು ಒಂದೆರಡೇ ಬದನೆಕಾಯಿನ ಹಾಕ್ಬಿಟ್ಟು ಈಗ ಪಲ್ಯನ ರೆಡಿ ಮಾಡಿದ್ದೀನಿ. ಹಾಗೆ ನೋಡಿ ಹಿಟ್ಟಿಗೆ ನಾನು ಉಪ್ಪನ್ನು ಆಲ್ರೆಡಿ ಹಾಕಿಟ್ಕೊಂಡಿದ್ದೆ ಅಲ್ವಾ, ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದನ್ನು chapati ಹಿಟ್ಟನ್ನು ಈಗ ಕಲಿಸ್ಕೊಳ್ತಾ ಇದ್ದೀನಿ. ಡೈಲಿ ನಮ್ಮನೇಲಿ ಊಟಕ್ಕೆ chapati ಮತ್ತು ಒಂದು ಸಬ್ಜಿ ಇದ್ದೇ ಇರುತ್ತೆ. ಸೊ ಈ ರೀತಿ ನೋಡಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಮತ್ತು ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಪುನಃ ಈ ರೀತಿ ಮೆಲ್ದು ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇಟ್ಟರೆ, ನಿಮಗೆ ಟೈಮ್ ಇದೆ ಅಂತ ಆದರೆ ಒಂದು ಅರ್ಧ ಗಂಟೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ chapati. ಈ ನಿಮಗೆ ಆಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಆವಾಗ ನಿಮಗೆ ಗೊತ್ತಾಗತ್ತೆ. ಹಾಗೆ ನೋಡಿ ಈಗ ಕ ಕಲಸಿಟ್ಕೊಂಡಿದ್ದೀನಿ ಅಲ್ವಾ, ಈಗ ಸ್ಟೋವ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ ಕಲಸಿ ಈಗ ಸುಮಾರಷ್ಟೊತ್ತಾದಮೇಲೆ ನಾನೀಗ ಇದನ್ನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹೊರಗಡೆ ಬೇರೆ ಅಂತೂ ಎಷ್ಟೊಂದು ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಸಿರ್ಸಿನಲ್ಲಿ ಎಲ್ಲ ಈಗ ತುಂಬ ಅಂದರೆ ತುಂಬ ಮಳೆ, ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಆ್ಯಕ್ಚುಲಿ ನನ್ನ ಕೆಲವಷ್ಟು ಗಿಡಗಳು ಕೂಡ ಎಲ್ಲ ಕೊಳ್ತೋಗ್ತಾ ಇವೆ, ತುಂಬಾ ಬೇಜಾರಾಗ್ತಾ ಇದೆ. ಮತ್ತು ಬಿಸಿ ಬಿಸಿಯಾಗಿ ನಮಗೆ ಮಳೆ ಬರ್ತಾ ಇರುವಾಗ ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ಈಗಾಗಲೇ ನಾನು ಕ್ಯಾಪ್ಸಿಕಮ್ ಬಜ್ಜಿ ಎಲ್ಲ ತೋರಿಸ್ಕೊಟ್ಟಿದ್ದೀನಿ, ಮಳೆಗಾಲಕ್ಕೆ ನಾವು ಮಾಡ್ಕೊಳ್ಳುವಂಥ ಕೆಲವಷ್ಟು ರೆಸಿಪಿಗಳು. ಹಾಗೆ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ಈಗ. ಮತ್ತೆ ನೋಡಿ ಒಂದು ಉಂಡೆನ ಈಗ ನಾನು ಲಟ್ಸ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಜೋಳದ ರೊಟ್ಟಿ ಕೂಡ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಸುಲಭವಾಗಿ ಸಾಫ್ಟಾಗಿ ನಾವು ಜೋಳದ ರೊಟ್ಟಿನ ಹೇಗೆ ಮಾಡ್ಕೊಳ್ಬೇಕು ಅಂತ. ಈಗ ನೋಡಿ ಇದನ್ನು ನಾನು ಈ ರೀತಿ ಲಟ್ಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕೌಂಟರ್ ಟಾಪ್ ಮೇಲೆ ಲಟ್ಸ್ಕೊಳ್ತೀನಿ, ನನಗೆ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಬೇಕು ಅಂದರೆ ನೀವು ಒರೆಯೋ ಮಣೆನ ಇಟ್ಕೊಂಡು ಅದ್ರ ಮೇಲೆ ಲಟ್ಸ್ಕೊಳ್ಬೋದು. ಬಟ್ ನನಗೆ ಇದು ತುಂಬಾ ಈಸಿಯಾಗಿ ಬರುತ್ತೆ ಈ ರೀತಿ ಇದ್ರ ಮೇಲೇ ಲಟ್ಸ್ಕೊಳ್ಳೋಕ್ಕೆ. ಮತ್ತು ನಾವು ಎಷ್ಟು ದೊಡ್ಡದಾಗಿ ಬೇಕಂದ್ರೂ ನಾವು ಇದರಲ್ಲಿ ಲಟ್ಸ್ಕೊಳ್ಬೋದು. ಮಣೆ ಆದರೆ ನಾವು ಅದು ಇರುವಷ್ಟೇ ದೊಡ್ಡಕ್ಕೆ ಲಟ್ಸ್ಕೊಳ್ಬೇಕಲ್ವ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ದೊಡ್ಡದಾಗಿ ಎಷ್ಟು ತೆಳುವಾಗಿ ಈ ರೀತಿ ಲಟ್ಸ್ಕೊಂಡಿದ್ದೀನಿ. ಈಗ ನೋಡಿ ಕಾದಿರೋ ಅಂಥ ಕಾವಲಿ ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವು chapati ನೂ ಅಷ್ಟೇ ಫ್ರೆಂಡ್ಸ್, ಎಷ್ಟೊಂದು ರೀತಿಯಲ್ಲಿ ಚಪಾತಿಗಳನ್ನು ಮಾಡ್ಬೋದು. ನಾವು ಡಬ್ಬಿಗೆಲ್ಲ ತೊಗೊಂಡು ಹೋಗೋದಿದ್ರೆ ನಾನು ತೋರಿಸ್ಕೊಟ್ಟಿರೋ ಅಂಥ ಈ ರೀತಿ ಸಾಫ್ಟ್ ಆಗಿರುವಂಥ chapati ತುಂಬಾ ಚೆನ್ನಾಗಾಗತ್ತೆ. ಇದು ಹೇಗಿದ್ರು ನಾವು ಇಮ್ಮಿಡಿಯೇಟಾಗಿ ಈಗ ಬಿಸಿ ಬಿಸಿಯಾಗಿ chapati ಮತ್ತು ಸಬ್ಜಿನ ತಿಂತೀವಿ ಅಲ್ವಾ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಫುಲ್ ಇದು roti ಉಬ್ಕೊಂಡು ಬರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಲಟ್ಸ್ಕೊಂಡ್ರೆ ಇದು ತುಂಬ ಸುಲಭ ಕೂಡ ಮಾಡೋದಕ್ಕೆ. ಹಾಗೆ ನೋಡಿ ಒಂದು ಪ್ಲೇಟ್ಗೀಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ಆ್ಯಕ್ಚುಲಿ ರಾಜು ಅವರು ಈಗ ಜಸ್ಟ್ ಹೊರಗಡೆ ಹೋಗಿದ್ರು, ಲಂಚ್ಗೆ ಅವರು ಬರ್ತಾ ಇರಲಿಲ್ಲ, ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಸೊ ಈಗ ನಾನೇ ಟೇಸ್ಟ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆ ಕಾಂಬಿನೇಷನು ಬದನೆಕಾಯಿ ಸಬ್ಜಿ ಮತ್ತು roti. So ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.